ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Thursday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರಿಗೆ ಎಣ್ಣೆ, ಎಣ್ಣೆ ಕಾದ ನಂತರ ಪಲಾವ್ ಮಸಾಲೆ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹಸಿ ಬಟಾಣಿ, ಹಸಿ ಬಟಾಣಿನೂ ಸೇರಿಸ್ಕೊಂಡು, ಅಂದರೆ ಮಕ್ಳಿಗೆ ಬಾಕ್ಸ್ಗೆಲ್ಲ ಕಟ್ಟಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಇವತ್ತು ಟಿಫನ್ ಎಲ್ಲ ಮಾಡಿಬಿಟ್ಟು ನಾವು ಇವತ್ತು ಓಂ ಶಕ್ತಿಗೆ ಹೋಗಬೇಕು. ಅಂದರೆ ನಾಳೆ ಅಮಾವಾಸ್ಯೆ ಇದೆಯಲ್ವ ಶುಕ್ರವಾರ, ಅದಕ್ಕೆ ಇವತ್ತು ನೈಟ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮನೆ ಬಿಟ್ಟರೆ ಬೆಳಗಿನ ಜಾವದಷ್ಟರಲ್ಲಿ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತೀರಿ. ಅಂದರೆ ನಾವು ಪ್ರತಿ ವರ್ಷವೂ ಅಮಾವಾಸ್ಯೆಯಲ್ಲಿ, ಅಂದರೆ ಆಷಾಢದ ಅಮಾವಾಸ್ಯೆಯಲ್ಲಿ ಹೋಗ್ತಿದ್ವಿ. ಅದಕ್ಕೆ ಇವತ್ತು ಹೋಗೋಣ ಅಂತ ಹೇಳಿ ಬೇಗನೆ ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು, ತುಂಬಾ ಕೆಲಸ ಇದೆ ಇವತ್ತು, ಅದಕ್ಕೋಸ್ಕರ ಇವತ್ತಿನ ತಿಂಡಿಗೆ ನಾನು ಮಶ್ರೂಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ರಾಯ್ತ ಮಾಡಿಕೊಂಡು ಮಕ್ಳಿಗೆ ಬಾಕ್ಸ್ ಕೊಟ್ಟು ಅವ್ರನ್ನ ಕಳಿಸಿದ್ರೆ ಆಮೇಲೆ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋಬೋದು ಅಂತೇಳಿ ಅದಕ್ಕೆ ಅಷ್ಟರಲ್ಲಿ ನಾನು ಟಿಫನ್ ಎಲ್ಲ ರೆಡಿ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅದಕ್ಕೆ ಮೇಲ್ಗಡೆಯಿಂದ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರು. ಅಣ್ಣ ಸ್ವಲ್ಪ ತರಕಾರಿ ಎಲ್ಲ ತೊಗೊಬಂದಿದ್ರು, ನಾನು ಅದೆಲ್ಲ ಎತ್ತಿಡಬೇಕಾಗಿತ್ತು. ಅದಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡಿ ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ತರಕಾರಿ ಸಾಂಬಾರಿಗೂ ಇಟ್ಟು ಮಶ್ರೂಮ್ ಬಿರಿಯಾನಿ ಮಾಡಿ ಮಕ್ಳಿಗೂ ಬಾಕ್ಸ್ ಎಲ್ಲ ಕೊಟ್ಟು ಅವ್ರನ್ನೆಲ್ಲ ಹಾಗೆ ಕಳಿಸ್ದೆ. ನಾನು ತರಕಾರಿ ಎಲ್ಲ ತೊಗೊಬಂದಿದ್ರಲ್ಲ, ತರಕಾರಿ ಎಲ್ಲ ಅದನ್ನು ಫ್ರಿಜ್ಜಿಗೆಲ್ಲ ಕ್ಲೀನಾಗಿ ಬಾಕ್ಸಲ್ಲಿ ಹಾಕಿ ಎಲ್ಲ ನೀಟಾಗಿ ಎತ್ತಿಟ್ಬಿಟ್ರೆ ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ರೂ ಅಮ್ಮ ಮತ್ತು ಮಕ್ಕಳಿರ್ತಾರಲ್ಲ, ಅವ್ರ ಪಾಪ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನೆಲ್ಲ ತರಕಾರಿ ಎಲ್ಲ ಜೋಡಿಸಿಟ್ಬಿಡೋಣ, ಫಸ್ಟು ಎಲ್ಲ ತೊಳೆದ್ಬಿಟ್ಟು ನೀಟಾಗೆಲ್ಲ ಜೋಡಿಸಿ ಇಟ್ಬಿಟ್ರೆ ಅವರೂ ನಾವು ಬರೋ ತನಕ, ಅಂದರೆ ಒಂದೇ ದಿವಸ ನಾವು ಇವತ್ತು ಹೋಗಿ ನಾಳೆ ಬಂದುಬಿಡ್ತೀವಿ, ನಾಳೆ ನೈಟ್ ಬಂದುಬಿಡ್ತೀರಿ. ಸ್ಯಾಟರ್ಡೇ ಮಾರ್ನಿಂಗೆಲ್ಲ ಮನೇಲೇ ಇರ್ತೀವಿ. ಆದ್ರೂ ಒಂದಿನ ಹೋದ್ರೂ ಮನೇಲಿ ಕೆಲಸ ಇರುತ್ತಲ್ಲ, ಅದಕ್ಕೆ ಅಮ್ಮಗೆ ಹೇಳೋಕ್ಕಾಗಲ್ಲ ಅಂತ ಹೇಳಿ ತರಕಾರಿ ಎಲ್ಲ ನಾನೇ ಎಲ್ಲ ಜೋಡಿಸಿಟ್ಟೆ. ಅಷ್ಟರಲ್ಲಿ ಅದಕ್ಕೆ ಮೇಲ್ಗಡೆಯಿಂದ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಧೂಳೆಲ್ಲ ಹೊಡ್ಕೊಂಡು ಅವರು ಬಂದರು. ನಾನು ಹೋಗಿ ಸ್ವಲ್ಪ ಅಂದರೆ ಬರೀ ರೂಮ್ಗಳು ಮಾತ್ರ ಒರೆಸ್ಕೊಂಡು ಕೊಟ್ಟೆ. ಅದಕ್ಕೆ ನಾನು ಒರೆಸ್ಕೊಳ್ತೀನಿ, ನೀನು ದೇವ್ರ ಮನೆ ಕ್ಲೀನ್ ಮಾಡಬೇಕಲ್ಲ, ಹೋಗಿ ಸ್ನಾನ ಮಾಡಿಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊ ಅಂತ ಹೇಳಿದ್ರು. ನಾನು ಅದಕ್ಕೆ ನಾನು ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಭಾನು ಎಲ್ಲ ಪೂಜೆ ಸಾಮಾನೆಲ್ಲ ತೆಗ್ದಿಟ್ಬಿಟ್ಟು ಹೋಗಿತ್ತು, ಟೈಮ್ ಇತ್ತು ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತೆಗ್ದಿಟ್ಟು ಹೋಗಿತ್ತು. ನಾನು ಬಂದು ಪೂಜೆ ಸಾಮಾನೆಲ್ಲ ತೊಳೆದು, ಅಂದರೆ ನಮ್ಮ ಮನೆ ಹಿಂದೆಗಡೆನೆ ಹೋಗಿ ಕ್ಲೀನಾಗಿ ಅಲ್ಲಿ ತೊಳೆದಿಬೋದು ನೀಟಾಗಿ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ಮನೆ ಹಿಂದೆಗಡೆನೆ ತೊಗೊಂಡೋಗಿ ಎಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಬಂದು ಆಮೇಲೆ ದೇವ್ರ ಮನೆಗೆ ಸ್ವಲ್ಪ ಗಂಜಲ ಎಲ್ಲ ಹಾಕಿ ದೇವ್ರ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳಿ, ಅಂದರೆ ನಾವು ಅಮಾವಾಸ್ಯೆ ಪೌರ್ಣಮಿಗೆಲ್ಲ ಕಳಶ ತೆಗಿತಾ ಇರ್ತೀರಿ, ಏನಷ್ಟು ಗಲೀಜಿರಲ್ಲ, ಆದರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿ ಇವಾಗ ಮತ್ತೆ ಗಂಜಲ ಎಲ್ಲ ಹಾಕಿ ದೇವ್ರ ಮನೆಯೆಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ಮತ್ತು ನಾವು ಇವಾಗ ಮತ್ತೆ ಕಳಶ ಎಲ್ಲ ಇಡಬೇಕಲ್ಲ, ಸ್ವಲ್ಪ ರಂಗೋಲಿ ಎಲ್ಲ ಹಾಕಿ ಇವಾಗ ಕಳಶ ಎಲ್ಲ ಪೂಜಿಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಸಾಮಾನೆಲ್ಲ ಒರೆಸಿ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು, ನಮಗೆ ಈ ಬೆಳ್ಳಿ ಸ್ಪೂನು ಆವಾಗ ಐಸ್ ಕ್ರೀಮಲ್ಲಿ ಫ್ರೀಯಾಗಿ ಬಂದಿದ್ದಿದ್ದು. ಬೆಳ್ಳಿ ಸ್ಪೂನ್ ಅಂದರೆ ಪ್ರೀತು ತರಿಸಿತ್ತು, ಆ ಐಸ್ ಕ್ರೀಮಲ್ಲಿ ಇದು ಫ್ರೀಯಾಗಿ ಬಂದಿತ್ತು ಈ ಬೆಳ್ಳಿ ಸ್ಪೂನು. ನಾ ಅದನ್ನು ಅಲ್ಲಿ ಇಲ್ಲಿ ಹಾಕಿದ್ರೆ ಹೋಗುತ್ತಲ್ಲ ಅಂತಂದ್ಬಿಟ್ಟು ದೇವ್ರ ಮನೇಲಿ ತೀರ್ಥದ ಬಟ್ಲಲ್ಲಿ ಹಾಕಿಟ್ಬಿಟ್ಟಿದ್ದೀರಿ, ಅದರಲ್ಲೇ ಇರುತ್ತಲ್ಲ ಅಂತ ಹೇಳಿ. ಮತ್ತು ಬಾಬಾ ಎಲ್ಲ ಕ್ಲೀನಾಗೆಲ್ಲ ತೊಳೆದು, ಇವತ್ತು ಗುರುವಾರ ಬೇರೆ ಅಲ್ವಾ, ಎಲ್ಲ ನೀಟ್ ಮಾಡಿ ಮತ್ತು ಕಳಶಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಮಾಡಿ ಕಳಶಕ್ಕೆ ಹಾಕಿ, ಬರೀ ಕಳಶ ಪೂಜಿಸ್ಬಾರ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಅಕ್ಷತೆ ಎಲ್ಲ ಮಾಡಿ ಹಾಕಿ, ಮತ್ತು ನಮ್ಮದೇ ಗಿಡದಲ್ಲೆಲ್ಲ ಎಲೆ ಇತ್ತಲ್ಲ, ಎಲೆ ಕಿತ್ಕೊಬರೋಣ ಅಂತ ಹೋದೆ. ಹಾಗೆಯೇ ಮತ್ತು ತೀರ್ಥಕ್ಕೆ ಸ್ವಲ್ಪ ತುಳಸಿ ದಳ, ಸ್ವಲ್ಪ ಸಕ್ಕರೆ, ಖಾಲಿ ಬರೀ ನೀರಿಡಬಾರ್ದು ಅಂತ ಹೇಳಿ ತುಳಸಿ ದಳನೂ ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಪೂಜಿಸೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಮ್ಮ ಗಿಡದಲ್ಲೇ ಎಲೆ ಇತ್ತಲ್ಲ, ಎಲೆ ಕಿತ್ಕೊಬಂದು ಅದನ್ನೇ ಪೂಜೆಗಿಡೋಣ ಕಳಶಕ್ಕಿಡೋಕ್ಕೆ ಅಂತ ಹೇಳಿ. ಅಂದರೆ ಆ ಮನೇಲಿ ಯಾರೂ ಅಷ್ಟೊಂದು ಎಲೆ ಅಡಿಕೆ ಎಲ್ಲ ಏನು ಹಾಕಲ್ಲ, ಅಮ್ಮ ಮಾತ್ರ. ಅದಕ್ಕೆ ಎಲ್ಲ ಯಾವಾಗಾನ ಒಂದೊಂದು ಟೈಮ್ ಅಷ್ಟೇ ಹಾಕೋದು, ಪ್ರತಿದಿನ ಏನು ಎಲೆ ಅಡಿಕೆ ಅಂತ ಏನು ಹಾಕಲ್ವಲ್ಲ. ಎಲೆ ತುಂಬಾ ಇತ್ತು, ಅದಕ್ಕೆ ಗಿಡದಲ್ಲೇ ಇತ್ತಲ್ಲ ಅಂತ ಹೇಳಿ ವೀಳ್ಯದೆಲೆ ಎಲ್ಲ ಚೆನ್ನಾಗಿತ್ತು, ಎಳೆದು ಎಲೆ ಚೆನ್ನಾಗಿತ್ತು ಅಂತ ಹೇಳಿ ಗಿಡದಲ್ಲಿ ಎಲೆ ಎಲ್ಲ ಕಿತ್ಕೊಬಂದು ಕಳಶಕ್ಕೆಲ್ಲ ಜೋಡಿಸಿ ನೀಟಾಗಿ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅಂದರೆ ಅಮಾವಾಸ್ಯೆ ಪೌರ್ಣಮಿಲಿ ಪೌರ್ಣಮಿಗೆ ಕಾಯಿ ಬದಲಾಯಿಸಲ್ಲ, ಅಮಾವಾಸ್ಯೆ ಅಮಾವಾಸ್ಯೆಗೆ ಮಾತ್ರ ತೆಂಗಿನಕಾಯಿ ಬದಲಾಯಿಸೋದು. ಮತ್ತು ಪೌರ್ಣಮಿಗೆಲ್ಲ ನಾನು ಕಾಯಿ ಬದಲಾಯಿಸಲ್ಲ. ತೆಂಗಿನಕಾಯಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಹೂವು ಏನು ಹಾಕಿಲ್ಲ. ಇವಾಗ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ನಾವು ಓಂ ಶಕ್ತಿ ಅಮ್ಮಂಗೆ ಸ್ವಲ್ಪ ಹರಕೆ ಇತ್ತು, ಹರಕೆಗೆ ಅಂತ ಹೇಳಿ ಅಮ್ಮನವ್ರಿಗೆ ಬೆಳ್ಳಿದು ಕಣ್ಣು ತೊಗೊಬರಕ್ಕೆ ಹೋಗಬೇಕಾಗಿತ್ತು. ಹಾಗೆ ಹೂವು ಎಲ್ಲ ತೊಗೊಬರೋಣ ಅಂತ ಹೇಳಿ ಹೂವು ಏನು ಇಟ್ಟಿರಲಿಲ್ಲ. ಬಾಗಿಲುಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ತುಳಸಿ ಕಟ್ಟೆಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರಂಗೋಲಿ ಎಲ್ಲ ಹಾಕಿದಾಯಿತು. ಹೂವು ಒಂದು ಮಾತ್ರ ಇಟ್ಟಿರಲಿಲ್ಲ ಅಷ್ಟೇ. ಅಂದರೆ ನಾವು ಬೇವಿನ ಮರಕ್ಕೆ ಈ ನಮ್ಮಮ್ಮನೇ ನಾವು ಓಂ ಶಕ್ತಿ ಅಂತ ಅತಿಯಾಗಿ ನಂಬಿಟ್ಟಿದ್ದೀವಿ. ಬೇವಿನ ಮರನ ಏನೇ ಒಂದು ಖುಷಿಯಾಗಲಿ ದುಃಖ ಆಗಲಿ ನಮ್ಮ ಬೇವಿನ ಮರದ ಹತ್ರ ಹೋಗಿ ಒಂದೆರಡು ನಿಮಿಷ ಕೈ ಮುಕ್ಕೊಂಡು ಒಂದು ಅಮ್ಮನವ್ರದ್ದು ಓಂ ಶಕ್ತಿ ಅಮ್ಮಂದು ಒಂದು ಮೂಲ ಮಂತ್ರ ಹೇಳಿದ್ರೆ ಏನೋ ಒಂಥರ ನೆಮ್ಮದಿ ನಮಗೆ. ಹಾಗೆ ಹೋಗಿ ಸಿಟಿ ಸಿಟಿಗೆ ಹೋಗೋಕ್ಕಾಗಿಲ್ಲ ಮಾರ್ಕೆಟ್ಗೆ, ಇಲ್ಲೇ ಊರ ಹತ್ರನೇ ಮನೆ ಹತ್ರನೇ ಸ್ವಲ್ಪ ದೂರ ಒಂದು ಮೂರು ನಾಲ್ಕು ಕಿಲೋಮೀಟ್ರು ಹೋಗಿ ಅಲ್ಲೇನೇ ಅಮ್ಮನವ್ರಿಗೆ ಕಣ್ಣು ತೊಗೊಂಡು ಹಾಗೆ ಹೂವು ಮತ್ತು ಬಾಳೆಹಣ್ಣೆಲ್ಲ ತೊಗೊಂಡು ಬಂದ್ವಿ. ಪೂಜೆ ಸಾಮಾನೆಲ್ಲ ಸ್ವಲ್ಪ ತೊಗೊಬರ್ಬೇಕಾಗಿತ್ತು, ಅದಕ್ಕೋಸ್ಕರ ಹಾಗೆ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಬಂದೆ. ನಾನು ಮೊನ್ನೆ ದಿವಸನೇ ಕಿರಳಿಕಾಯಿ ಉಪ್ಪಿನಕಾಯಿ ಹಾಕೋಕೆ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೆ. ಅದು ಉಪ್ಪು ಅರಿಶಿನ ಎಲ್ಲ ಹಾಕಿಟ್ಟಿದ್ದೆ. ಅದು ಮಸಾಲೆ ಏನೂ ಹಾಕಿರಲಿಲ್ಲ ನಾನು, ಎಣ್ಣೆ ಏನು ಹಾಕಿರಲಿಲ್ಲ, ಖಾರ ಏನೂ ಹಾಕಿರಲಿಲ್ಲ, ಬರೀ ಉಪ್ಪು ಮಾತ್ರ ಹಾಕಿಟ್ಟಿದ್ದೆ. ಇವಾಗ ಅದಕ್ಕೆ ಹಾಗೆ ಇನ್ನು ನನ್ನ ಶನಿವಾರ ಬಂದು ಇನ್ನು ಮಾಡೋಕ್ಕಾಗಲ್ಲ, ಇವಾಗ ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಇಟ್ಬಿಡೋಣ ಅಂತ ಹೇಳಿ ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಂತ್ಯ ಕಾಳು ಎಲ್ಲ ಹುರ್ಕೊಂಡು ಅದನ್ನೆಲ್ಲ ಪೌಡ್ರು ಮಾಡಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ, ಸ್ವಲ್ಪ ಕಾದಿರೋ ಎಣ್ಣೆ ಎಲ್ಲ ಹಾಕಿ ಇಟ್ಟರೆ ಚೆನ್ನಾಗಿರುತ್ತಲ್ಲ ಉಪ್ಪಿನಕಾಯಿ, ಕಿರ್ಲಿಕಾಯಿ ಉಪ್ಪಿನಕಾಯಿ. ಅಂದರೆ ನಾನು ಆಗಲೇ ಒಂದು ಎರಡು ಮೂರು ತಿಂಗಳಿಂದ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದೆ. ಮಾವಿನಕಾಯಿ ಉಪ್ಪಿನಕಾಯಿ ನಮ್ಗೆ ಅಷ್ಟೊಂದೇನು ಇಷ್ಟ ಆಗಲ್ಲ, ಅದು ಖಾಲಿ ಆಯಿತು. ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಆವಾಗ ಹೋಗಿದಾಗ ಕಿರ್ಲಿಕಾಯಿ ಸಿಕ್ಕಿತ್ತು. ಇದು ಪಿತ್ತಕ್ಕೂ ತುಂಬಾ ಒಳ್ಳೆಯದು ಕಿರ್ಲಿಕಾಯಿ ಉಪ್ಪಿನಕಾಯಿ, ಎಲ್ಲರಿಗೂ ಇಷ್ಟ, ಮಕ್ಕಳು ಒಂದೊಂದು ಪೀಸ್ ತಿಂತಾರೆ ಅಂತ ಹೇಳಿ ಪಿತ್ತಕ್ಕೂ ಒಳ್ಳೆಯದಲ್ಲ ಅಂತ ಹೇಳಿ ಕಿರ್ಲಿಕಾಯಿ ಒಂದು ಸ್ವಲ್ಪ ತೊಗೊಬಂದಿದ್ದೆ. ಅಂದರೆ ಜಾಸ್ತಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ, ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮಾತ್ರ ಕಿರ್ಲಿಕಾಯಿ ತೊಗೊಂಡೆ. ಒಂದು ಚಿಕ್ಕ ಬಾಕ್ಸಲ್ಲೇ ಹಾಕೋಣ ಅಂತ ಹೇಳಿ ಅದಕ್ಕೆ ಎಲ್ಲ ಪೌಡ್ರು ಮಾಡಾಕಿ ಸ್ವಲ್ಪ ಖಾರದ ಪುಡಿ ಎಲ್ಲ ಸೇರಿಸಿ ಕಾದಿರೋ ಎಣ್ಣೆ ಎಲ್ಲ ಹಾಕಿ ಮತ್ತು ಹಾಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಇನ್ನು ನಾನು ಶನಿವಾರ ಬಂದು ಉಪ್ಪಿನಕಾಯಿ ಹಾಕಿ ಆವಾಗ ಬಂದೆ, ಸು ಟಯರ್ಡಾಗಿರುತ್ತೆ, ಇನ್ನು ಆಗಲ್ಲ ಅವಾಗ ಮಾಡೋದಕ್ಕೆ, ಇವಾಗೆ ಮಾಡಿ ಇಟ್ಬಿಟ್ಟು ಹೊರ್ಟೋಗೋಣ. ಎಲ್ಲ ಮಿಕ್ಸ್ ಮಾಡಿಟ್ಟರೆ ಇನ್ನೊಂದು ಎರಡು ಮೂರು ದಿವಸದಲ್ಲೆಲ್ಲ ಚೆನ್ನಾಗಾಗಿರುತ್ತಲ್ಲ ಉಪ್ಪಿನಕಾಯಿ ಅಂತ ಹೇಳಿ ಎಲ್ಲ ಇವಾಗೆ ಮಾಡಿಟ್ಬಿಡೋಣ ಅಂತ ಮಾಡ್ತಾಯಿದ್ದೆ. ಪ್ರೀತು ಆಮೇಲೆ ನಾನು ಬಂದು ನಾನೇ ಮಿಕ್ಸ್ ಮಾಡ್ತೀನಿ ಅಂತ. ಇನ್ನು ಬೆಳಗ್ಗೆಗೆ ಮಕ್ಳು ಏನು ಮಾಡ್ಕೋತಾರೆ, ಅಮ್ಮ ಏನು ಮಾಡ್ತಾರೆ ಟಿಫನ್ಗೆ ಅಂತೇಳಿ ಅಕ್ಕಿ ನೆನೆಸಿಟ್ಟಿದ್ದೆ, ದೋಸೆ ಮಾಡಿ ಮಕ್ಳಿಗೆ ಚಟ್ನಿ ಪಲ್ಯ ಮಾಡಿಕೊಟ್ಬಿಡು ಅಂತ. ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೆಲ್ಲ ಆಯಿತು. ಹಾಗೆ ಉಪ್ಪಿನಕಾಯಿಗೆ ಕೊನೆಯದಾಗಿ ಇನ್ನು ಒಗ್ಗರಣೆ ಹಾಕ್ಬಿಟ್ರೆ ಇನ್ನು ಎಲ್ಲ ಫುಲ್ಲು ಆಗುತ್ತಲ್ಲ ಅಂತ ಹೇಳಿ ಎಣ್ಣೆ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ, ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು ಎಲ್ಲ ಸೇರಿಸಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಉಪ್ಪಿನಕಾಯಿಗೆ ಸೇರಿಸಿ ಅದು ತುಂಬಾ ಚೆನ್ನಾಗಿರುತ್ತಲ್ಲ ಕಿರ್ಲಿಕಾಯಿ ಉಪ್ಪಿನಕಾಯಿ ಎಲ್ಲ ಒಗ್ಗರಣೆ ಮಾಡಿ ಹಾಕ್ಬಿಡೋಣ ಅಂತ ಹೇಳಿ ಫಸ್ಟೇ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೆ. ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗೆ, ಸ್ವಲ್ಪ ಖಾರ ಉಪ್ಪು ಎಲ್ಲ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆ ಒಗ್ಗರಣೆ ಎಲ್ಲ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟರೆ ಉಪ್ಪಿನಕಾಯಿದು ಮುಗೀತು. ಇನ್ನು ಮತ್ತೆ ಇನ್ನೇನು ಮತ್ತು ಬಂದು ಮಾಡೋ ಹಾಗೆಲ್ಲ ಏನಿಲ್ಲ. ಇನ್ನು ಬರೋಷ್ಟರಲ್ಲೂ ಇನ್ನು ಹಾಳಾದರೆ ಯಾಕೆ ಅಂತ ಹೇಳಿ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತಲ್ಲ ಹಾಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಉಪ್ಪಿನಕಾಯಿ ಮಾಡಿದೆ. ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಲ್ಲ, ತಮಿಳ್ನಾಡಲ್ಲಿ ಓಂ ಶಕ್ತಿ ಮಾಲೆ ಹಾಕಿರೋ ಟೈಮಲ್ಲಾದರೆ ಸ್ವಲ್ಪ ಹೋಟೆಲ್ಗಳಲ್ಲಿ ಊಟ ಎಲ್ಲ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಹೇಗಿರುತ್ತೋ ಏನೋ ಅಂತ ಹೇಳಿ ಸ್ವಲ್ಪ ಚಪಾತಿ ಒಂದೇ ಒಂದೇ ಟೈಮು ಬೆಳಿಗ್ಗೆಗೆ ದೇವಸ್ಥಾನದಲ್ಲೇ ಪ್ರಸಾದ ತಿಂದರೆ ಮಧ್ಯಾಹ್ನಕ್ಕೆ ಮತ್ತು ಸಂಜೆ ಅಷ್ಟರಲ್ಲಿ ಏನು ಮನೆಗೆ ಬರ್ತೀವಿ. ಆಗಿಲ್ಲ ಅಂತಂದರೆ ಸ್ವಲ್ಪ ಲೇಟ್ ಆಯಿತು ಅಂದರೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಬದನೆಕಾಯಿ ಎಣ್ಗಾಯಿ ಮಾಡಿಕೊಂಡು ಸ್ವಲ್ಪ ಚಪಾತಿ ಮಾಡ್ಕೊಂಬಿಡೋಣ ಅಂತ ಹಾಗೆ ಅದನ್ನು ಹಾಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಬದನೆಕಾಯಿ ಎಲ್ಲ ಕಟ್ ಮಾಡಿ ಎಣ್ಗಾಯಿ ಮಾಡ್ಕೊಂಬಿಟ್ಟು ಸ್ವಲ್ಪ ಅದನ್ನ ಅಂದರೆ ಎಣ್ಣೆಲಿ ಮಾಡ್ಕೊಂಡಿರ್ತೀವಲ್ಲ, ಅದೇನು ಒಂದು ಟೂ ಡೇಸ್ ತ್ರೀ ಡೇಸ್ ತನಕ ಇರುತ್ತಲ್ಲ ಬದನೆಕಾಯಿ ಎಣ್ಗಾಯಿ, ಅದಕ್ಕೋಸ್ಕರ ಬದನೆಕಾಯಿ ಎಣ್ಗಾಯಿ ಮಾಡಿಕೊಂಡು ಸ್ವಲ್ಪ ಚಪಾತಿ, ಟೊಮೊಟೊ ಗೊಜ್ಜು ಬೇಕು ಅಂತಂದ್ರು ಅದಕ್ಕೆ ಆಮೇಲೆ ಕೊನೆಯಲ್ಲಿ ಅಂದರೆ ಮಕ್ಕಳು ಕೇಳಿದ್ರು, ಅವ್ನು ರಿಷಿ ನನಗೆ ಟೊಮೊಟೊ ಗೊಜ್ಜು ಬೇಕು, ಚಪಾತಿ ಮಾಡ್ತಿದ್ದಕ್ಕೆ ನನಗೂ ಚಪಾತಿಗೆ ಟೊಮೊಟೊ ಗೊಜ್ಜು ಬೇಕು ಅಂತ ಹೇಳ್ದ. ನಾನು ಸ್ವಲ್ಪನೇ ಬೇರೆ ಬ ಇತ್ತಲ್ಲ ಬದನೆಕಾಯಿ, ಅದಕ್ಕೋಸ್ಕರ ಸರಿ ಬಿಡು ಅಂತ ಹೇಳಿ ಹಾಗೆ ಟೊಮೊಟೊ ಗೊಜ್ಜನ್ನು ಮಾಡ್ಕೊಳ್ಳೋಣ, ಸ್ವಲ್ಪ ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ ತೊಗೊಂಡೋದ್ರೆ ಆಗುತ್ತೆ ಅಂತ ಹೇಳಿ. ಅಂದರೆ ನಾವು ಯಾವತ್ತೂ ಇಲ್ಲಿ ತನಕ ಬಾಕ್ಸ್ ತೊಗೊಂಡು ಹೋಗಿಲ್ಲ ದೇವಸ್ಥಾನಕ್ಕೆ. ಓಂ ಶಕ್ತಿ ಮಾಲೆ ಹಾಕಿ ಹದಿನೆಂಟು ವರ್ಷ ಆಯಿತು, ಹದಿನೆಂಟು ವರ್ಷದಿಂದ ಹೋಗ್ತಾಯಿದ್ದೀರಿ, ಯಾವತ್ತೂ ಬಾಕ್ಸ್ ಎಲ್ಲ ಏನು ತೊಗೊಂಡೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ತೊಗೊಂಡೋಗ್ತಾ ಇರೋದು. ಅಂದರೆ ನಾವು ಎಲ್ಲ ಹೋಗ್ತಾ ಇದ್ದೀವಲ್ಲ, ಅಕ್ಕ ಫೋನ್ ಮಾಡಿಬಿಟ್ಟು ಹೇಳಿದರು, ಮಗ ಯಾವುದಕ್ಕೂ ಇರಲಿ ಒಂದು ಸ್ವಲ್ಪ ಚಪಾತಿ ಏನಾದರೂ ಮಾಡ್ಕೊಂಬಿಟ್ರು, ಆಮೇಲೆ ಊಟ ಹೇಗಿರುತ್ತೋ ಏನೋ ಅಂತಂದರು. ಅದಕ್ಕೋಸ್ಕರ ಸರಿ ಅಂತ ಹೇಳಿ ನಾವು ಸಂಜೆ ಎಲ್ಲ ಹೊರಗಡೆ ಹೋಗಿ ಬಂದ್ವಲ್ಲ, ಆಮೇಲೆಲ್ಲ ರೆಡಿ ಮಾಡ್ಕೊಂಡಿದ್ದು. ಹಾಗೆ ಉಪ್ಪಿನಕಾಯಿಗೆಲ್ಲ ರೆಡಿ ಮಾಡ್ಕೋತಾ ಇದ್ನಲ್ಲ, ಹಾಗೆ ಸ್ವಲ್ಪ ಮಾಡ್ಕೊಂಬಿಡೋಣ ಅಂತ ಹೇಳಿ ಬದನೆಕಾಯಿ ಸ್ವಲ್ಪನೇ ಇತ್ತು ಮನೆಯಲ್ಲಿ, ಬದನೆಕಾಯಿ ಎಣ್ಣೆಗಾಯಿಗೆಲ್ಲ ನಾನು ರೆಡಿ ಮಾಡಿಕೊಂಡೆ. ಅದಕ್ಕೆ ಅಷ್ಟರಲ್ಲಿ ದೇವ್ರ ಮನೆಗೆ ಹೂವು ಏನು ಹಾಕಿರ್ಲಿಲ್ವಲ್ಲ, ಅದಕ್ಕೆ ಹೂವು ಎಲ್ಲ ಹಾಕಿ ಅವ್ರು ನಾನು ಪೂಜೆ ಮಾಡ್ತಾಯಿರ್ತೀನಿ, ನೀನು ಅಡುಗೆ ಮನೇಲಿ ಮಾಡ್ಕೊ ಅಂತ ಹೇಳಿದ್ರು. ದೇವ್ರಿಗೆ ಕಣ್ಣೆಲ್ಲ ತೊಗೊಂಡಿದ್ವಲ್ಲ, ಹಾಗೆ ದೇವ್ರ ಮನೇಲಿ ಇಕ್ಕಿ ಎಲ್ಲ ಪೂಜೆ ಮಾಡ್ಕೊಂಡು ಆಮೇಲೆ ತೊಗೊಂಡು ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ. ಮತ್ತು ಅದಕ್ಕೆ ಓಂ ಶಕ್ತಿ ಬುಕ್ಕು ಬರೀತಾಯಿದ್ರು, ಅದು ಕೊನೆ ಆಯಿತು. ಅಂದರೆ ಫುಲ್ಲು ಒಂದು ಬುಕ್ಕೆಲ್ಲ ಫುಲ್ ಬರೆದ್ಬಿಟ್ರು ಅವರೂ. ಅದು ಓಂ ಶಕ್ತಿ ಅಂತಂದ್ಬಿಟ್ಟು ಅವ್ರು ಹರಕೆ ಮಾಡ್ಕೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಿದ್ದು. ಅದು ಫುಲ್ಲು ಬುಕ್ಕೆಲ್ಲ ಬರ್ದಿದ್ದಾಗಿತ್ತು, ಕೊಟ್ಬಿಡೋಣ ದೇವಸ್ಥಾನದಲ್ಲಿ ಅಂತ ಹೇಳಿ ಅತ್ತಿಗೆನೋ ಬುಕ್ ಎಲ್ಲ ಎತ್ಕೊಂಡ್ರು. ಅಂದರೆ ನೆನಪಿದ್ದಂಗೆ ಎತ್ತಿಟ್ಕೊಂಡ್ರು ಒಳ್ಳೇದಲ್ವ, ಆಮೇಲೆ ಮರೆತು ಹೋಗ್ತೀವಿ ಅಂತ ಹೇಳಿ ಬುಕ್ ಬರೆದಾಗಲೇ ಒಂದು ಎರಡು ಮೂರು ತಿಂಗಳಾಗೋಗಿತ್ತು. ಲಾಸ್ಟ್ ಟೈಮ್ ಡಿಸೆಂಬರಲ್ಲಿ ಮಾಲೆ ಹಾಕಿದಾಗ ಅದಕ್ಕೆ ಈ ಸಾರಿ ಬರೋಕ್ಕಾಗಿಲ್ಲ, ಒಂದೇನೋ ಪ್ರಾಬ್ಲಮ್ ಆಯ್ತು ಇಲ್ಲಿ ನಮ್ಮ ಮನೆ ಹತ್ರ, ಅದಕ್ಕೋಸ್ಕರ ಅದಕ್ಕೇನು ಬರೋಕ್ಕಾಗಿರಲಿಲ್ಲ. ನಾನು ಮಾಲೆ ಹಾಕ್ಕೊಂಡು ಹೋಗಿರಲಿಲ್ಲ. ಅಕ್ಕರೆಲ್ಲ ಬಲವಂತ ಮಾಡೋದಕ್ಕೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಹೇಗೆ ಅಂತದಕ್ಕೆ ಮಾಲೆ ಹಾಕ್ಕೊಳ್ಳೋದೆ ಹಾಗೆ ಹೋಗಿದ್ದೆ. ಅದಕ್ಕೆ ಈ ಸಾರಿ ನಾನು ಇವಾಗ ಆಷಾಢದ ಅಮಾವಾಸ್ಯೆ ಅಲ್ವಾ, ಪ್ರತಿ ವರ್ಷವೂ ಹೋಗ್ತಾಯಿದ್ವಿ. ಅಂದರೆ ಈಗ ಒಂದು ಎರಡು ಮೂರು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ ನಾವು ಆಷಾಢದ ಅಮಾವಾಸ್ಯೆಯಲ್ಲಿ. ಮಾಲೆ ಬೇರೆ ಹಾಕಿರ್ಲಿಲ್ವಲ್ಲ, ಏನೋ ಒಂಥರ ಅನಿಸ್ತಾ ಇತ್ತು. ಅದಕ್ಕೆ ಈ ಸಾರಿ ಹೋಗ್ಬಿಟ್ಟು ಬಂದುಬಿಡೋಣ, ಆಷಾಢದ ಅಮಾವಾಸ್ಯೆಗೇನೆ ಪೂಜೆ ಮಾಡ್ಕೊ ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೋಗಿದ್ದು. ಅಂದರೆ ಮಾಲೆ ಹಾಕಿದಾಗ ನಾವು ದೇವ್ರು ಕ್ಲೀನಾಗಿ ನೋಡೋಕ್ಕಾಗಲ್ವಲ್ಲ, ತುಂಬ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ಆಷಾಢದ ಅಮಾವಾಸ್ಯೆಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ದು ನಾವು. ಆಮೇಲೆ ಅದಕ್ಕೆ ಅಷ್ಟರಲ್ಲಿ ಎಲ್ಲ ಹೊರ್ಗಡೆಯಿಂದ ಎಲ್ಲ ಪೂಜೆ ಮಾಡ್ಕೊಂಡು ಮಕ್ಳಿಗೆಲ್ಲ ಮಂಗಳಾರತಿ ಕೊಟ್ಟು, ಅಂದರೆ ಮಕ್ಳಿಗೆ ಹನ್ನೊಂದು ರೂಪಾಯಿ ಇಳೆ ತೆಗೆದು ಅದನ್ನು ತೊಗೊಂಡೋಗಿ ಉಂಡಿಗೆ ಹಾಕೋದು. ನಾವು ಯಾವಾಗೂ ಅಷ್ಟೇ ಮಾಲೆ ಹಾಕ್ಕೊಂಡು ಹೋದಾಗೂ ಅಷ್ಟೇ, ಯಾವಾಗೂ ಅಷ್ಟೇ ಹಾಗೆ ಮಾಡೋದು. ಮಕ್ಳಿಗೆ ಇಳೆ ತೆಗೆದು ತೊಗೊಂಡೋಗಿ ಅಲ್ಲಿ ಉಂಡಿಗೆ ಹಾಕ್ತಾಯಿದ್ದಿದ್ದು. ಪೂಜೆ ಎಲ್ಲ ಅದಕ್ಕೆ ಮುಗಿಸೋಷ್ಟರಲ್ಲಿ ನಂದು ಅಡುಗೆ ಮನೇಲಿ ಸ್ವಲ್ಪ ಅರ್ಧಂಬರ್ಧಂ ಕೆಲಸ ಆಗಿತ್ತು. ಹಾಗೆ ಸ್ವಲ್ಪ ಇನ್ನು ಊಟಕ್ಕೆ ಬಸ್ಸಾರು ಮಾಡೋಣ, ಕೋಸು ಇತ್ತು, ಕೋಸು ಪಲ್ಯ ಮಾಡಿ ಬಸ್ಸಾರು ಮಾಡಿಟ್ಬಿಡೋಣ. ಸಾಂಬಾರು ಏನಾದರೂ ಇತ್ತು ಅಂದರೆ ನಾಳೆ ಮಧ್ಯಾಹ್ನ ಅಮ್ಮ ಅನ್ನ ಮಾಡ್ಕೋತಾರೆ. ಇನ್ನೇನು ಭಾನು ರಿಷಿ ಎಲ್ಲ ಕಾಲೇಜ್ಗೆ ಹೋಗ್ತಾರೆ, ಅಣ್ಣನೂ ಇರಲ್ಲ, ಅಮ್ಮ ಮತ್ತು ಪ್ರೀತು ಇಬ್ಬರೇ ಇರ್ತಾರಲ್ಲ ಅಂತ ಹೇಳಿ ನಾನು ಸ್ವಲ್ಪ ಬಸ್ಸಾರೇ ಮಾಡಿಬಿಡೋಣ, ಇನ್ನು ಉಪ್ಸಾರೆಲ್ಲ ತಿನ್ನಲ್ಲ ಮಕ್ಕಳು ಅಂತ ಹೇಳಿ ಬಸ್ಸಾರು ಮಾಡೋಣ ಅಂತ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಅದಕ್ಕೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿದಿತ್ತು. ನಾನು ಬಂದು ಆಮೇಲೆ ಮುಖ ತೊಳೆದು ನಾನು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮತ್ತೆ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಆಯಿತು. ಅಂದರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ರಿ, ಎಲ್ಲ ಬೇಗನೆ ಮುಗೀತು. ನಾನು ಅಷ್ಟರಲ್ಲಿ ಸ್ವಲ್ಪ ಟೊಮೆಟೊ ಗೊಜ್ಜು, ಎಣ್ಗಾಯಿ ಮತ್ತು ಚಪಾತಿ ಎಲ್ಲ ಮಾಡಿ ಬಾಕ್ಸ್ಗಳಿಗೆಲ್ಲ ರೆಡಿ ಮಾಡಿಕೊಂಡೆ.
ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.